ಈ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಸಾಕಷ್ಟು ಪ್ರಶ್ನೆಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಒಂದು, ನಾವು ಆ ಹುಡುಗಿ ಅಥವಾ ಆ ಮಗುವಿನ ಪರಿಸ್ಥಿತಿನ ಕಂಡು ಇವತ್ತು ಅಯ್ಯೋ ಅನ್ಬೋದು, ನಾಳೆ ಮರುಗ್ಬೋದು, ನಾಡ್ದು ಮರ್ತೋಗ್ಬಿಡ್ತೀವಿ. ಬಟ್ ಆ ತಂದೆ ತಾಯಿಯ ಪರಿಸ್ಥಿತಿ, ಬೇರೆ ಯಾವುದೋ ವಿಚಾರಕ್ಕೆ ಮಗುವಿನ ಜೀವ ಹೋಯ್ತು ಅಂದರೆ, ನಾನು ಮೇಡಮ್ ಹತ್ರ ಅದನ್ನೇ ಡಿಸ್ಕಸ್ ಮಾಡ್ತಿದ್ದೆ ಬ್ರೇಕಲ್ಲಿ, ಒಂದು ಆಕ್ಸಿಡೆಂಟ್ ಆಗಿ ಹೋಯ್ತು ಅಂತನೋ ಅಥವಾ ಇನ್ನೇನೋ ಆಗಿ ಕಾಯಿಲೆ ಬಂದು ಜೀವ ಹೋಯ್ತು ಅಂದರೆ ಒಂದು ತಿಂಗಳು 2 ತಿಂಗಳು ಅಯ್ಯೋ ಅಂತಾರೆ, ಅದು ನಿಧಾನಕ್ಕೆ ಮರಿತಾ ಹೋಗ್ತಾರೆ. ಬಟ್ ಇಂಥ ಘಟನೆಗಳಾದಾಗ ತಂದೆ ತಾಯಿ ಜೀವಂತ ಇದ್ದು ಸತ್ತಂಗೆ ಲೈಫ್ ಲಾಂಗ್ ಕೊರಗ್ತಾ ಇರ್ತಾರೆ. ಕಾರಣ ಇಂತಹ ಮನಸ್ಥಿತಿಗಳ ನಡುವೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ. ಬನ್ನಿ ಮಾತುಕತೆ ಮುಂದುವರ್ಸೋಣ. ಮೇಡಮ್, ಈ ಥರ ಆಗ್ತಿದೆ ಅಂದಾಗ ನನ್ನ ಪ್ರಶ್ನೆ ನೇರವಾಗಿ ನನಗೆ ಯೋಚನೆ ಬಂದಿದ್ದು, ಈ ಸೆಕ್ಸ್ ಎಜುಕೇಶನ್ ಅನ್ನೋದು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅಂತ.
ಸೆಕ್ಸ್ ಎಜುಕೇಷನ್ ತುಂಬ ಇಂಪಾರ್ಟೆಂಟು ನಿಜ. ಅದು ಬಹಳ ಅವರಿಗೆ ಒಂದು ಗುಡ್ ಟಚ್ಚು, ಬ್ಯಾಡ್ ಟಚ್ಚು, ಮತ್ತು ಗಂಡಸರಲ್ಲಿ ಗಂಡು ಮಕ್ಕಳಲ್ಲಿ ಆಗೋ ಬದಲಾವಣೆಗಳು, ಹೆಣ್ಣು ಮಕ್ಕಳಲ್ಲಿ ಆಗೋ ಬದಲಾವಣೆಗಳು ಎಲ್ಲದೂ ಎಜುಕೇಟ್ ಮಾಡ್ತಾ ಬಂದಾಗ ಅದು ಒಂದು ಸೆಟ್ ಆಫ್ ಸೊಸೈಟಿಗಷ್ಟೇ ನಾವು ಕೊಡೋಕ್ಕಾಗತ್ತೆ.
ಹಾ
ಕೆಲವರು ಸ್ಕೂಲ್ಗೆ ಹೋಗಿರಲ್ವಲ್ಲ, ಅವರನ್ನು ನಾವು ಹೇಗೆ ಎಜುಕೇಟ್ ಮಾಡೋಕ್ಕಾಗತ್ತೆ? ಇನ್ ಮೆನಿ ರೂರಲ್ ಏರಿಯಾಸ್ ಮಕ್ಕಳನ್ನು ಸ್ಕೂಲಿಗೆ ಇನ್ನೂ ಕಳಿಸ್ತಾನೇ ಇಲ್ಲ ಆ್ಯಂಡ್ ಡ್ರಾಪ್ಔಟ್ ಆಗ್ತಾರೆ. 1ನೇ ಕ್ಲಾಸ್ 2ನೇ ಕ್ಲಾಸ್ಗೆ ಹೋಗಿ ಡ್ರಾಪ್ಔಟ್ ಆಗಿರ್ತಾರೆ. ಇವಾಗ ಸಿಟಿನಲ್ಲಿ ಬಿ ಟೌನ್ಸಲ್ಲಿ ಎ ಟೌನ್ಸಲ್ಲಿ ಇದೆ sex education in good schools, but what about the dropouts? ಅವರನ್ನು ನಾವು ಹೇಗೆ ಅಡ್ರೆಸ್ ಮಾಡಬೇಕು ನೋಡಬೇಕು. ಯಾಕಂದರೆ ನಮಗೆ ಬರ್ತಾ ಇರೋದೆಲ್ಲ ಅದು school dropouts, they are more into anti social activities, criminal activities. So ನಾವು ಅವರನ್ನು ಹೇಗೆ ಟಾರ್ಗೆಟ್ ಮಾಡೋದು ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಆಮೇಲೆ ಈ ವಿಚಾರಗಳನ್ನ ಮಾತಾಡೋಕ್ಕೆ ಸ್ಟಿಲ್ ತುಂಬಾ ಜನ ಮುಜುಗರ ಮಾಡ್ಕೊಳ್ತಾರೆ, ಮೇ ಬಿ ಅಲ್ಲೇ ತಪ್ಪಾಗ್ತಾ ಇರೋದು ಅಂತ. ಯಾಕಂತ ಹೇಳಿದ್ರೆ ಮುಜುಗರ ಅನ್ನುವಂತಹ ವಿಚಾರ ಎಲ್ಲಿ ತನಕ ಬಂತಿತ್ತೆ? ಇವತ್ತು 5 ವರ್ಷದ ಹೆಣ್ಮಗಳು ಹೋದ್ಲು, ಇಲ್ಲಿ ತನಕ ದಿಶಾ ಕೇಸ್ ನೋಡಿದ್ವಿ, ಮತ್ತೊಂದು ಕೇಸ್ ನೋಡಿದ್ವಿ, ಆ ಲಿಸ್ಟಿಗೆ ಈ ಮಗು ಬಂದು ಸೇರ್ಕೊಳ್ಳಲ್ಲ ಅನ್ನೋದು ಒಂದು ನೋವು. ಸ್ಕೂಲ್ಗಳಿಂದಲೇ ಇದ್ರ ಬಗ್ಗೆ ಎಜುಕೇಶನ್ ಕೊಡ್ತಾ ಬಂದ್ರೆ ಅದು ಗಂಡು ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಬಹಳ ಒಳ್ಳೇದ ಅಂತ. ಇಂತಹ ಕ್ರೈಮ್ ರೇಟ್ಗಳು ಆಲ್ಮೋಸ್ಟ್ ಕಡಿಮೆ ಮಾಡ್ಬೋದಾ, ಕಂಟ್ರೋಲ್ ಮಾಡ್ಬೋದಾ ಅಂತ?
ಖಂಡಿತ ಮಾಡ್ಬೋದು.
ಹಾ
ಮಾರಲ್ ಎಜುಕೇಷನ್ ಅಂತ ಒಂದು ಲೆಸನ್ ಇಡಬೇಕು ಇದ್ರ ಬಗ್ಗೆ, ಅದರಿಂದ ಆಗೋ ದುಷ್ಪರಿಣಾಮಗಳು.
ಹಾ ಹ್ಮ್
ಈಗ ಪೇರೆಂಟ್ಸ್ ನೀವು ಹೇಳ್ದಂಗೆ ಜೀವನ ಪರ್ಯಂತ ಅವರು ಸಫರ್ ಮಾಡ್ತಾರೆ. ಅಟ್ಲೀಸ್ಟ್ ನೀವು ಹೇಳ್ದಂಗೆ ಒಂದು ಆಕ್ಸಿಡೆಂಟು, ಒಂದು ರೋಗ ಬಂತು ಅಂದರೆ ಮೆಂಟಲ್ ಪ್ರಿಪೇರ್ಡ್ನೆಸ್ ಇರುತ್ತೆ, ಆಯಿತು ಮಗುಗೊಂದು ಹಿಂಗಾಯಿತು ಅಂತ.
ಹ್ಮ್
ಇದರಲ್ಲಿ ಏನೂ ಇಲ್ಲ, it is such a big shock. ನಾವು ಮಾತಾಡುವಾಗ ನಮಗೆ ಗೂಸ್ ಬಂಪ್ಸ್ ಬರ್ತಾ ಇದೆ.
ಗೂಸ್ ಬಂಪ್ಸ್ ಅಲ್ವಾ?
ಆದ್ದರಿಂದ ಇದು ತುಂಬ ರೋಚಕ. ಇದು ಅವರಿಗೆ ಸಹಿಸ್ಕೊಳ್ಳಾರ್ದಂಥ ಒಂದು ಶಾಕ್ ಇದು. ಸೊ ಇದರಿಂದ ಅವ್ರು ಏನೇನು ಅನುಭವಿಸ್ತಾರೆ ಮುಂದಿನ ಜೀವನದಲ್ಲಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆನೇ ಇದು. ಅವ್ರಿಗೆ ಸಮಾಧಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಇದಕ್ಕೆ they need deepest ಅದಕ್ಕೆ ಸೈಕಲಾಜಿಕಲ್ ಸಪೋರ್ಟ್ ಕೊಡಬೇಕು ಅವ್ರಿಗೆ, ಭಾಳ ಬೇಕಾಗುತ್ತೆ ಅವ್ರಿಗೆ.
ಅಯ್ಯೋ ಅಲ್ಲ, ಕೌನ್ಸಿಲಿಂಗ್ ಆಗ್ತಾ ಇರಬೇಕು
ಅದಕ್ಕೂ ಅವರು ಪ್ರಿಪೇರ್ಡ್ನೆಸ್ ಇರಲ್ಲ, they will not be ready to talk to anybody. So ಇದಕ್ಕೆ ಮ್ಯಾರಥಾನ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ.
ಅಲ್ವಾ ಮೇಡಮ್?
ಸೊ ಕಂಟಿನ್ಯೂಸ್ ಆಗಿ ಅವರು ಕೊಟ್ಟರೂ ಕೂಡ ಅಟ್ಲೀಸ್ಟ್ ಅವರು ಜೀವನ ನಡೆಸಬೇಕಲ್ಲ ಇನ್ನು ಮುಂದೆ, ಅದು ನಮ್ಮ ಸಮಾಜದ ಹೊಣೆ ಆಗಿರುತ್ತೆ ಟು ಗಿವ್ ದೆಮ್ ಸಪೋರ್ಟ್.
ಒಂದ್ ರೀತಿ ಜೀವಂತ ಇದ್ದು ಸತ್ತಂತಹ ಪರಿಸ್ಥಿತಿ ಅವ್ರುಗಳಿಗೆ. ಹೌದು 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 ಹೌದು, ನಿಜ ಸರ್. ಈಗ ಇಂಥ ಕ್ರೈಮ್ ರೇಟ್ಗಳು, ಈ ಕಳ್ತನ ಗಿಳ್ತನ ಬಿಟ್ಬಿಡೋಣ ಸರ್, ಅತ್ಯಾಚಾರ ಅಂತೆಲ್ಲ ಬಂದಾಗ ಲೋಕಲಲ್ಲಿರೋರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಹಿಂಜರಿತಾರೆ, ಭಯ ಪಡ್ತಾರೆ. ಹೊರಗಡೆಯಿಂದ ಬರುವ ಔಟರ್ಸ್ದೇ ಸ್ವಲ್ಪ ಹಾವಳಿ ಜಾಸ್ತಿ ಆಗ್ತಾ ಇದೆಯಂತ ಏನ್ ಅನ್ಸುತ್ತೆ ಸರ್ ನಿಮಗೆ?
ಅಪರಾಧಗಳು ಹೊರಗಿಂದ ಬಂದಂಥವರು ಇರ್ತಾರೆ, ಇದರಲ್ಲಿ ಲೋಕಲ್ ಕೂಡ ಸ್ಥಳೀಯರು ಇರ್ತಾರೆ.
ಹಾಂ ಹಾಂ numbers ತಗೊಂಡಾಗ
I think ನಾನು ನಂಬರ್ಸ್ ತೆಗೆದುಕೊಂಡಾಗ I think ಸ್ಥಳೀಯರೇ ಜಾಸ್ತಿ ಅಂತ ಅನಿಸುತ್ತೆ ಮೇಡಮ್.
ಸ್ಥಳೀಯರು ಜಾಸ್ತಿ ಅನ್ಸುತ್ತೆ ಸರ್?
ಪರಸ್ಥಳೀಯರಿಗಿಂತ ಸ್ಥಳೀಯರೇ ಜಾಸ್ತಿ ಅಂತ ಅನಿಸುತ್ತೆ. ಪರಸ್ಥಳೀಯ ಇರ್ಬೋದು, ಇಲ್ಲ ಅಂತಾರೆ. ರೇಷಿಯೋ ತೆಗೆದುಕೊಂಡಾಗ ಪರಸ್ಥಳೀಯರ ಸಂಖ್ಯೆ ಸ್ಥಳೀಯರಿಗಿಂತ ಅಂದರೆ ಆಲ್ಮೋಸ್ಟ್ 50-50 ಇರ್ಬೋದು ಅಥವಾ 60-40 ಇರ್ಬೋದು. ಪರಸ್ಥಳೀಯರು ಇರ್ಬೋದು, ಸ್ಥಳೀಯರು ಜಾಸ್ತಿ ಇದೆ. ನನ್ನ ಪ್ರಕಾರ ಸ್ಥಳೀಯರು ಕೂಡ ಆರೋಪಗಳಲ್ಲಿ, ಇಂಥ ಆರೋಪಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಇದು. ಇದರಲ್ಲಿ ನಾವು ಇದೊಂದು ಪ್ರಕರಣ ತೆಗೆದುಕೊಂಡಾಗ ಆರೋಪಿ ಬಿಹಾರದವನು, ಬೇರೆ ರಾಜ್ಯದವನು.
ಹಾಂ, ಬೇರೆ ರಾಜ್ಯದವನು.
ಇನ್ನಿತರೆ ಪ್ರಕರಣಗಳೆಲ್ಲ ಪ್ರಕರಣಗಳನ್ನು ನಾವು ಜಾಲಾಡಿಸಿ ನೋಡಿದಾಗ ಎಲ್ಲೋ ಒಂದು ಕಡೆ ಸ್ಥಳೀಯರ ಸಂಖ್ಯೆ ಜಾಸ್ತಿ ಇರುತ್ತೆ.
ಇನ್ನೇನು?
ನಿಮ್ಗೆ ಒಂದು ಇಂಥ ಒಂದು ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಬರುತ್ತೆ. ಸ್ಥಳೀಯರು ಪರಸ್ಥಳೀಯರು ಹೆಚ್ಚಾಗಿ ಆ ಸಮಯ ಮತ್ತು ಸನ್ನಿವೇಶನ ಉಪಯೋಗಿಸ್ಕೊಂಡು ಆರೋಪಗಳನ್ನ ಮಾಡ್ತಕ್ಕಂಥ ಈ ಒಂದು ಕೃತ್ಯವನ್ನು ಎಸತಕ್ಕಂಥ ಒಂದು ಆರೋಪಿಗಳ ಮಾನಸಿಕ ಸ್ಥಿತಿಯಲ್ಲ ಅದು ಈ ಕೃತ್ಯಕ್ಕೆ ಕಾರಣ ಆಗುತ್ತದೆ. ಅಪರಾಧಗಳು ಏನಿದೆ, ಯಾವ ರೀತಿ ಇದೆ ಅಂತ ಹೇಳಿದರೆ, ಹುಟ್ಟಿನಿಂದಲೇ ಯಾರೂ ಅಪರಾಧಿಗಳಲ್ಲ.
ಹ್ಮ್ ಹ್ಮ್ ಬೆಳೀತಾ ಬೆಳೀತಾ.
ಬನ್ನಿ ನಾವು ಹುಟ್ಟಿನಿಂದಲೇ ಯಾರೂ ಅಪರಾಧಿಗಳಲ್ಲ, ಬನ್ನಿ ನಾವು ಅಪರಾಧ ರಹಿತ ಸಮಾಜವನ್ನು ನಿರ್ಮಿಸೋಣ ಅಂತಕ್ಕಂಥದ್ದು ಪೊಲೀಸ್ ಸ್ಲೋಗನ್ ಇದೆ.
ಹ್ಮ್ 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 ಹ್ಮ್
ಅಂದರೆ ಅಪರಾಧ ನಿಯಂತ್ರಣ ಸಭೆ ಏನು ಮಾಡ್ತಾರೆ, ಅಪರಾಧ ಮಾಸ ಸಭೆ ಅಂತ ನಾವು ಮಾಡ್ತೇವೆ. ಆ ಸಂದರ್ಭದಲ್ಲಿ ಈ ಸ್ಲೋಗನ್ಸ್ ಬರುತ್ತೆ.
ಹ್ಮ್ ಹ್ಮ್
ಎಲ್ಲಿ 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 ಆಗ್ತಾ ಇದೆ ಅಪರಾಧಗಳು?
ಹ್ಮ್
ಈಗಾಗಲೇ ಮನುಷ್ಯನ ಹುಟ್ಟಿನ ಜೊತೆಗೆ ಬಂದಿರತಕ್ಕಂಥ ಅಪರಾಧಗಳು ಸಂಖ್ಯೆ ಪ್ರತಿ ಇದರಲ್ಲೂ ಕೂಡ ಜನಸಂಖ್ಯೆ ಯಾವ ರೀತಿ ಹೆಚ್ಚಳ ಆಗುತ್ತೋ ಅದೇ ರೀತಿ ಕೂಡ ಜನಸಂಖ್ಯೆಯ ಜೊತೆ ಜೊತೆಗೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಕಾಣ್ತಾನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಇಂಥ ಪ್ರಕರಣಗಳು ನಮಗೆ ಈಗ ಗೊತ್ತಾಗಿದೆ, ಅದು ಬಿಹಾರ್ನ ಪರಸ್ಥಳೀಯರ ರೇಷಿಯೋ ನಮ್ಮ ಜನರೇಷನ್, ನಮ್ಮ ಸ್ಟೇಟ್ ಒಂದು ಜನಸಂಖ್ಯೆಯ ಮಟ್ಟ ಮತ್ತು ಪರಸ್ಥಳೀಯರ ಒಂದು ತೆಗೆದುಕೊಂಡಾಗ ಎಲ್ಲೋ ಒಂದು ಕಡೆ ಸ್ಥಳೀಯರ ಸಂಖ್ಯೆನೇ ಜಾಸ್ತಿ ಇದೆ ನನ್ನ ಭಾವನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಈ ಡಿಟೆಕ್ಟ್ ಮಾಡೋದು ಹೆಂಗಿರುತ್ತೆ ಸರ್ ಇಂಥ ಕೆಲಸಗಳಲ್ಲಿ? ಈಗ ಇದ್ರಲ್ಲಿ ನೋಡಿ 7ರಿಂದ 8 ಗಂಟೆಯಲ್ಲೇ ಹುಡ್ಕಿದ್ರು ಅವ್ನು ಯಾರು ಅಂತ ನಾನು ಕಳಿಸ್ಬಿಟ್ರು ಅಂತ ನಾನು ಈ ಸಂದರ್ಭದಲ್ಲಿ ಖುಷಿಯಾಗಿ ಹೇಳ್ಬೋದು. ಬಟ್ ಎಲ್ಲ ಪ್ರಕರಣದಲ್ಲೂ ಹಂಗಾಗಿಲ್ಲ, ಇನ್ನೂ ಕೂಡ ಅಲಿತಾ ಇದ್ದಾರೆ. ಸಂತ್ರಸ್ತೆ ಮನೆಯವರು ಅಲಿತಾ ಇದ್ದಾರೆ ಕೋರ್ಟ್ಗೆ, ಇನ್ನು ಆರಾಮಾಗಿರೋರು ಜಾಮೀನು ಗೀಮೀನು ಅಂತ ಹೊರಗೆ ಆರಾಮಾಗಿ ಉಂಡ್ಕೊಂಡಿದ್ದಾರೆ, ತಿನ್ಕೊಂಡಿದ್ದಾರೆ. ಬಟ್ ಪೊಲೀಸರ ಒಂದು ಡಿಟೆಕ್ಟ್ ಅನ್ನುವಂಥದ್ದು ಬಂದಾಗ, ತನಿಖೆ ಅಂತ ಬಂದಾಗ, ಪರ್ಟಿಕ್ಯುಲರ್ಲಿ ಇಂಥ ರೇಪ್ ವಿಚಾರದಲ್ಲಿ ಹೇಗೆ ಸಾಗುತ್ತೆ ಸರ್ ಅದು ಇನ್ವೆಸ್ಟಿಗೇಷನ್?
ಈಗ ನೋಡಿ, ಈಗ ಆ ಬಾಲಕಿ ಈಗಲೂ ಕೂಡ ಈಗ ಅಕಸ್ಮಾತ್ ಅವಳು ಜೀವಂತವಾಗಿ ಅವಳು ಇಲ್ಲ, ಆರೋಪಿಯೂ ಜೀವಂತವಾಗಿಲ್ಲ, ಆದರೂ ಕೂಡ ತನಿಖೆಯನ್ನು ನಡೆಸಲೇಬೇಕಾಗುತ್ತೆ.
ನಡೆಸ್ತಾರೆ. ಹಾಂ ಹಾಂ
ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಬೇಕಾಗುತ್ತೆ, ಆರೋಪಿ ಮೃತ ಆಗಿದ್ದಾನೆ ಅಂತ ಹೇಳಿ. ಆದರೂ ಕೂಡ ಈ ಎಲ್ಲ ಮಟ್ಟದಲ್ಲಿ ಕೂಡ ಆ ಹುಡುಗಿಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಇನ್ಕ್ವೆಸ್ಟ್ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ತೊಗೊತಾರೆ, CC camera footage ತೊಗೊತಾರೆ.
ಹ್ಮ್
ಇಲ್ಲಿ ಸಾಕಷ್ಟು ಬಲವಾದ ಸಾಕ್ಷ್ಯಾಧಾರಗಳಿವೆ.
ಹ್ಮ್
ಆರೋಪಿನ ಕಿಡ್ನಾಪ್ ಮಾಡಿರ್ತಕ್ಕಂಥ ಸಂದರ್ಭಗಳು ಕೂಡ ಆ ಗೇಟ್ ಮುಂದೆ ಹೋಗಿರ್ತಕ್ಕಂಥ ನಾವು ನೋಡಿದ್ದೇವೆ. ಎಲ್ಲಿಗೆ ಹೋಗ್ತಾನೆ, ಹೇಗೆ ಹೋಗ್ತಾನೆ, ಆ ಸ್ಥಳೀಯ ಪರಸ್ಥಳೀಯರು ಅವನು ಎಲ್ಲಿದ್ದ, ಯಾವಾಗ ಬಂದಿದ್ದ, ಏನೆಲ್ಲ ಅವನು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಆರೋಪಿಯ ಬಗ್ಗೆ ಎಲ್ಲ ಒಂದು ಬಲವಾದ ಮಾಹಿತಿಯನ್ನು ಸಂಗ್ರಹಿಸಿ ಆರೋಪಿ ಮೃತಪಟ್ಟಿದ್ದರೂ ಸಹ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸತಕ್ಕಂಥ ಎಲ್ಲ ಒಂದು ನಿಯಮ ಇದೆ ಮೇಡಮ್, ಮಾಡಲೇಬೇಕಾಗ್ತದೆ.
ಹ್ಮ್ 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 ಓಕೆ, ಎಸ್, ಇದೇ ಚರ್ಚೆಯಲ್ಲಿ ಮತ್ತೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಆಸ್ಮಾ ಅವರು, ಮಕ್ಕಳು ಮತ್ತು ಮಹಿಳಾ ಸಂಘಟನೆಯ ಸದಸ್ಯರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಈ ಇನ್ಸಿಡೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಮೇಡಮ್?
ಮೇಡಮ್, ಇನ್ಸಿಡೆಂಟ್ ಬಗ್ಗೆ ಒಪಿನಿಯನ್ ಏನಂತ ಹೇಳಿದ್ರೆ, ಫಸ್ಟು ನಮ್ಮ ಇದು ಪೊಲೀಸ್ ಇಲಾಖೆ ಇದೆಯಲ್ಲ ಮೇಡಮ್, ಅದು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇದೆಲ್ಲ ಆಗೋದಿಲ್ಲ ಮೇಡಮ್. ಇವಾಗ ನೋಡಿ, ಆ ಮಗು ಜೊತೆ ಈ ಥರ ಆಗಿದೆ, ಇನ್ನು ಅವ್ರು ಏನಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ತನಿಖೆ ಮಾಡ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರು ಹೇಳ್ತಿದ್ದಾರೆ ರೇಪ್ ಆಗಿದೆಯೋ ಇಲ್ವೋ ಅದೇ ಗೊತ್ತಿಲ್ಲ, ಅದು ಫಸ್ಟು ಮೆಡಿಕಲ್ ರಿಪೋರ್ಟ್ಸ್ ಬಂದಮೇಲೆ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇವಾಗ ಆ ಮಗು ಸತ್ತೋಗ್ಬಿಟ್ಟಿದೆ. ಇವಾಗ ಆ ಮೆಡಿಕಲ್ ರಿಪೋರ್ಟ್ ಮಾಡೋವರೆಗೂ ಆ ಮಗು ಶವ ಹಾಗೆ ಕೂಡ ಇರೋಕ್ಕಾಗುತ್ತಾ ಮೇಡಮ್?
ಸ್ಯಾಂಪಲ್ಸ್ ಕಲೆಕ್ಟ್ ಆಗಿರುತ್ತೆ ಅನ್ಸುತ್ತಲ್ವ ಸರ್ ಬಿಫೋರ್ that?
ಇಲ್ಲ, ಮಾಡಲೇಬೇಕು, ಈಗ ಮಾಡಲೇಬೇಕು. ಪೋಸ್ಟ್ ಮಾರ್ಟಮ್ ಅದನ್ನು ಪೋಸ್ಟ್ ನಿಯಮಾನುಸಾರಗಳು ಏನಿದೆ ಅದನ್ನೆಲ್ಲವೂ
ಇನ್ನೂ ಆಗಿಲ್ಲ.
ಅಲ್ಲ ಅಲ್ಲ, ಅಂದ್ರೆ ಈಗ ತನಿಖೆಗೆ ಬೇಕಾಗಿರೋ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೊಳ್ತಾರಲ್ವಾ?
ಮಾಡಬೇಕಾಗುತ್ತೆ. ಈಗ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದಾರೆ ಮತ್ತು ಅವರನ್ನು ಒಂದು ಇನ್ಕ್ವೆಸ್ಟ್ ಮಾಡಿ ನಂತರ ಸಾಕ್ಷ್ಯ, ಯಾಕಂದರೆ ಆ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಅಧಿಕಾರಿಗಳು ಈ ಅವಳ ಅತ್ಯಾಚಾರ ಆಗಿದಳು ಅಥವಾ ಒಳಗಾಗಿದಳು ಇಲ್ಲ ಅಂತಕ್ಕಂಥದ್ದು ನಾವು ಹೇಳಲಿಕ್ಕಾಗಲ್ಲ, ಡಾಕ್ಟರ್ಸ್ ಮಾತ್ರ ಹೇಳಬೇಕು.
ಹಾಂ, ಅಲ್ವಾ? ಹಾಂ,
ಫೊರೆನ್ಸಿಕ್ ಸೈನ್ಸ್ ಡಾಕ್ಟರ್ಸ್ ಇರ್ತಾರಲ್ಲ, ಫೊರೆನ್ಸಿಕ್ ಸೈನ್ಸ್ ಡಾಕ್ಟರು ಅವಳ ಒಂದು ಮರಣೋತ್ತರ ಪರೀಕ್ಷೆ ನಡೆಸಿ PM post mortem ನಡೆಸಿ ಅವರು ವಿವರವಾದ ವರದಿಯನ್ನು ತಕ್ಷಣವೇ ಕೊಡ್ತಕ್ಕಂಥ ಸಾಧ್ಯತೆ ಇದೆ.
ಸೊ ಅವರೆಲ್ಲ ತಗೊಂಡಿರ್ತಾರೆ ಸ್ಯಾಂಪಲ್ಸ್. ಹ್ಞೂ
ಇವತ್ತೇ ಕೊಡ್ಬೋದು ಅಥವಾ ನಿನ್ನೆನೇ ಸಿಕ್ಕಿರ್ಬೋದು, ಗೊತ್ತಿಲ್ಲ. ಅವುಗಳ ಆಧಾರದ ಮೇಲೆ ಪೊಲೀಸರು ತನಿಖೆ ನಡೆಸ್ತಾರೆ.
ಹ್ಞೂ
ನಾವು ನಮ್ಮ ಇದನ್ನು ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ಡಾಕ್ಟರ್ಸ್ಗೆ ಒತ್ತಡ ಇರ್ತಕ್ಕಂಥ ಸರಿಯಲ್ಲ, ಅವರಿಂದ ನಾವು ಸಾಕಷ್ಟು ಮಾಹಿತಿಯನ್ನು ತೆಗೆದುಕೊಳ್ಬೋದು.
ಹ್ಞೂ
ಇದೊಂದು ಒಂದು ಸಮನ್ವಯತೆ ಬೇಕಾಗುತ್ತೆ.
ಹಾಂ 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 ಹಾಂ,
ಡಾಕ್ಟರ್ಸು, ಪೊಲೀಸ್ ಆಫೀಸರ್ಸು ಆ ಸಮನ್ವಯತೆ ಆಧಾರದಲ್ಲಿ ತನಿಖೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಪೊಲೀಸರು ಅಲ್ಲಿ ಯಾರೋ ಸಾರ್ವಜನಿಕರು ಹೇಳಿದರು ಅದು ಅಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂತ ಹೇಳಿದ್ರೆ ಅಷ್ಟರ ಮೇಲೆ ಡಿಪೆಂಡ್ ಆಗಿಲ್ಲ.
ನಿಮ್ಮದು ಕೇವಲ ತನಿಖೆ.
ತನಿಖೆಯ ಆಧಾರದಲ್ಲಿ ನಾವು ಸಾಬೀತುಪಡಿಸ್ಬೇಕಾಗುತ್ತೆ.
ಅದು ಪ್ರೂಫ್ ಬೇಕು.
ತನಿಖೆ ಭಾಳ ಕೋರ್ಟ್ ಕೂಡ ನಂಬಬೇಕಲ್ಲ, ಕೋರ್ಟ್ಗೆ ಎಲ್ಲ ರೀತಿ ಒಂದು ಮನವರಿಕೆ ಮಾಡಿಕೊಡ್ಬೇಕಾದ್ರೆ ಸಾಕ್ಷ್ಯಾಧಾರಗಳ ಜೊತೆಗೆ ತನಿಖೆ, ವಸ್ತು ಸಾಕ್ಷ್ಯ, ವೈಜ್ಞಾನಿಕ ಸಾಕ್ಷ್ಯ ಇವೆಲ್ಲವನ್ನೂ ಕೂಡ ಸಂಗ್ರಹಿಸಿ ಸರಿಯಾದ ಸೂಕ್ತ ಸಾಕ್ಷ್ಯಾಧಾರಗಳ ಜೊತೆ ಜೊತೆಗೆ ದೋಷಾರೋಪಣಾ ಪಟ್ಟಿಯನ್ನು ನಮ್ಮ ನ್ಯಾಯಾಲಯಕ್ಕೆ ಸಲ್ಲಿಸಿದಾಗ, ಅದೇ ರೀತಿ ಯಾರ್ಯಾರು ನಾವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿದ್ವಿ ಅವರೆಲ್ಲರೂ ನ್ಯಾಯಾಲಯದಲ್ಲಿ ಹೋಗಿ ಈ ಅಪರಾಧಗಳ ಬಗ್ಗೆ ನಡೆದಿದೆ ಅನ್ನೋ ಸತ್ಯವಾದ ಘಟನೆಯನ್ನು ಅವರು ನ್ಯಾಯಾಲಯದಲ್ಲಿ ಕೂಡ ಹೇಳಿದಾಗ, ಅಷ್ಟೇ ಆಗಬಾರ್ದು, ನ್ಯಾಯಾಲಯದಲ್ಲಿ ಹೇಳಿದಾಗ ಆರೋಪಿಗೆ ಶಿಕ್ಷೆ ಆಗುವ ಎಲ್ಲ ಸಾಧ್ಯತೆಗಳು ಇದೆ ಮೇಡಮ್.
ಹ್ಮ್ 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 ಆಮೇಲೆ ಹ್ಮ್ ಹ್ಮ್
ಆದರೆ ಇದರಲ್ಲಿ ಈ ಪ್ರಕರಣ ಬೇರೆ, ಇದು ಸ್ಪೆಷಲ್. ಎನ್ಕೌಂಟ್ರ್, ಪೊಲೀಸ್ ಎನ್ಕೌಂಟ್ರಲ್ಲಿ ಒಂದು ಕಾನ್ಫ್ರಂಟೇಷನ್ ಸಂದರ್ಭದಲ್ಲಿ ಎನ್ಕೌಂಟರ್ ಆಗಿದ್ದಾನೆ.
ಹ್ಮ್
ಅದಕ್ಕೂ ಕೂಡ ಈಗ ಅವನು ಮೃತಪಟ್ಟಿದ್ದರೂ ಸಹ, ಆರೋಪಿ ಮೃತಪಟ್ಟಿದ್ದರೂ ಕೂಡ ತನಿಖೆ ಅವನು ಇದ್ದ ರೀತಿಯಲ್ಲೇ ತನಿಖೆ ಆಗ್ತಕ್ಕಂಥ ಇದು ಎಲ್ಲ ರೀತಿಯ ನಿಯಮಗಳು ಇವೆ.
ತನಿಖೆ ಅಂತ ತನಿಖೆ ಆಗತ್ತೆ. ಹಾಂ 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 ಹಾಂ. ಓಕೆ ಮೇಡಮ್, ಈಗ ನಾವು ಒಂದು ವಿಚಾರ ಚರ್ಚೆ ಮಾಡಿದ್ವಿ. ಸೆಕ್ಸ್ ಎಜುಕೇಶನ್ ಅನ್ನೋದು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟ್, ಸ್ಕೂಲಿನ ದಿನದಿಂದಲೇ ಇದನ್ನು ಆರಂಭ ಮಾಡಬೇಕು ಅಂತ. ಬಟ್ ಇಲ್ಲಿ ಇದು 5 ವರ್ಷದ ಮಗು, ಅದು ಇನ್ನು ಈಗ ABCD ಅಂತ ಕಲಿತಾ ಇರುತ್ತೆ. ಅದಕ್ಕೆ ನೀನು ಹೋಗಿ ಇದು ಗುಡ್ ಟಚ್, ಇದು ಬ್ಯಾಡ್ ಟಚ್ ಅಂದರೆ ಡೆಫಿನೆಟ್ಲಿ ನೋ, ಅದಕ್ಕೆ ಅರ್ಥ ಆಗಲ್ಲ. ಮತ್ತೆ ಹೆಂಗೆ ರಕ್ಷಣೆ ಮಾಡ್ಕೊಳ್ಳೋದು ಅಂತ.
ಅದಕ್ಕೆ ಪೇರೆಂಟ್ಸ್ಗೆ ಎಜುಕೇಟ್ ಮಾಡಲೇಬೇಕು. ಲೈಕ್ ಅವರ ಒಂದು
ಆಮೇಲೆ 24 ಗಂಟೆನೂ ಈಗ ಕೂಲಿ ಮಾಡ್ಕೊಂಡು ತಿನ್ನೋರು, ಈ ಇದ್ರಲ್ಲೂ ನೋಡೋದಾದ್ರೆ ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ ಅಪ್ಪ ಅಮ್ಮ, ಮಗುನ ಆಟಾಡಕ್ ಬಿಟ್ಟು ಆ ಕಾಮುಕ ನೀಚ ಆ ಟೈಮನ್ನು ನೋಡ್ಕೊಂಡು ಮಗುನ ಎತ್ಕೊಂಡು ಹೋಗಿದ್ದಾನೆ.
ಅಂದ್ರೆ ಹೆಂಗೆ ನಾವು ಬದುಕೋದು ಹೆಂಗೆ, ಮಕ್ಳನ್ನ ಸಾಕೋದು ಹೆಂಗೆ ಅನ್ನೋ ಕ್ವೆಶನ್ ಪೇರೆಂಟ್ಸ್ಗೆ. ಏನ್ ಸರ್ ಇದು? ಏನ್ ಹೇಳ್ತೀರಿ ಮೇಡಮ್ ಈ ವಿಚಾರದಲ್ಲಿ?
ಮೇಡಮ್, ಈ ವಿಚಾರದಲ್ಲಿ ನಾನು ಒಂದೇ ಒಂದು ಹೇಳ್ತೀನಿ. ಈಗ ನಾವು ಕೇಳ್ಪಟ್ರಿ ಇವನು ಕಟ್ಟಡ ಕಾರ್ಮಿಕ ಆತ ಅಂತ. ಸೊ ಅವನು ಆಲ್ರೆಡಿ ಡ್ರಗ್ಸು ಏನೋ ತಗೊಂಡವನು ನಶೆಯಲ್ಲಿದ್ದ ಅಂತ.
ನಶೆ.
ಸೊ ಅಲ್ಲಿ ಇವಾಗ ಕಟ್ಟಡ ಕಾರ್ಮಿಕ ಅಂತ ಹೇಳಿದ್ರೆ ಅದಕ್ಕೆ ಒಬ್ರು ಇವ್ರು ಇರ್ತಾರೆ, ಮೇಸ್ತ್ರಿನೋ ಯಾರೋ ಒಬ್ರು ಇರ್ತಾರೆ. ಅವ್ನು ಆ ಥರ ನಶೆಯಲ್ಲಿರೋನ್ಗೆ ವರ್ಕ್ ತಗೊಳ್ಳೋದು ಅದು ತಪ್ಪು ಅನ್ಸಲ್ವಾ ಮೇಡಮ್?
ಅಲ್ಲ ಮೇಡಮ್, ನೀವು ತುಂಬ ಲಾಜಿಕ್ಕಾಗಿ ಮಾತಾಡ್ತಿದ್ದಾರೆ, you are 100% right. But ಈಗ ಅದನ್ನು ಯಾರು ಕೇಳಲ್ಲ. ಒಂದು ಮೈ ಮುರಿದು ಕೆಲಸ ಮಾಡೋನು ಕುಡಿದಲ್ಲ ಇದ್ರೆ ಕೆಲಸನೇ ಮಾಡಲ್ಲ ಅಂತ ಎಷ್ಟೋ ಸಲ ನಾವು ನೋಡಿದೀವಿ. ಎಂತೆಂಥದ್ದು ಒಂದೊಂದು ಕೆಲಸಕ್ಕೆ ಅವ್ನು ಕುಡಿದ್ರೆ ಆ ಕೆಲಸದಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾನೆ ಅನ್ನೋದನ್ನು ಕೇಳಿದೀವಿ ಸರ್ ನಾವು ಹಳ್ಳಿಗಳ ಕಡೆ ಎಲ್ಲ. ಈ ಸಿಮೆಂಟ್ ಓರ್ತಾರೆ ಅಥವಾ ಬೇರೆ ನಶೆ ತಗೊಂಡಿದ್ದಾನೆ ಅಂತ.
ಮೇಡಮ್, ಅವನು ಕುಡ್ದಿದ್ದಾನೆ ಅಂತ ಅಲ್ಲ ಮೇಡಮ್ ನಾನು ಹೇಳ್ತಾ ಇರೋದು, ಅವನು ಬೇರೆ ಡ್ರಗ್ಸ್ ತಗೊಂಡಿದ್ದ ಅಂತ ಹೇಳ್ತಾರೆ ಅದನ್ನ.
ಆಮೇಲೆ ಅವರು ನನಗೇನಾಗಬೇಕಾಗಿರೋದು, ನನ್ನ ಮನೆ ಕೆಲಸ ಆಗಬೇಕು, ಬಂದಿದ್ದಾನೆ, ಈ ಕಾಂಟ್ರಾಕ್ಟ್ ಮುಗಿಸ್ಬೇಕು, ಅವ್ನು ಹೋಗ್ತಾ ಇರಬೇಕು, ಅಷ್ಟನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡಿದ್ದಾರೆ.
ಬಟ್ ಆ ಪುಟ್ಟ ಮಗುಗೆ ಅಲ್ಲಿ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಪುಟ್ಟ ಮಗುಗೆ ತಗೊಂಡು ಅದನ್ನ ಅಲೌಡೆ, ಅದು ತಪ್ಪಲ್ವಾ ಮೇಡಮ್? ಚಿಕ್ಕ ಮಗುಗೆ ತಗೊಂಡು ಹೋಗೋದು
ತಪ್ಪೆ ಆಗಬಾರ್ದಿತ್ತು, ಆಗಿದೆ.
ಅಲ್ವಾ?
ಇನ್ನ ಚರ್ಚೆ ಇರೋದು ಇನ್ನು ಮುಂದಕ್ಕಿಂತ ಘಟನೆಗಳು ಮರುಕಳಿಸ್ದಲೇ ಇರೋ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಜನರ ಮನಸ್ಥಿತಿ ಸರಿಪಡಿಸುವಲ್ಲಿ ಒಂದು ಆರೋಗ್ಯ ಇಲಾಖೆ ಮಾಡಬೇಕಾಗಿರುವ ಕೆಲಸಗಳೇನು ಅಂತ ಚರ್ಚೆ ಮಾಡಬೇಕು.